ಡಾಕ್ಟ್ರೇ, ಮಕ್ಕಳ ಮಾನಸಿಕ ಆರೋಗ್ಯದ ಬಗ್ಗೆ ನಾವು ಮಾತಾಡಿಕೊಂಡು ಹೋದಾಗ ಯಾವ ರೀತಿಯಲ್ಲಿ ಸುಧಾರಿಸಬಹುದು ಅಂತ ನಿಮಗೆ ಅನಿಸ್ತದೆ?
I think ನಮ್ಮ ಸೊಸೈಟಿಯೇ ಸ್ವಲ್ಪ ಮೋರ್ ಆಕ್ಸೆಪ್ಟಬಲ್ ಆಗಬೇಕು.
ಹಾಂ ಹಾಂ
ಅಂದರೆ ಶಾರೀರಿಕ ಕಾಯಿಲೆ ಬಗ್ಗೆ ನಮಗೆ ಎಲ್ಲರಿಗೂ ತುಂಬ ಒಂದು ಅರಿವು, ಒಂದು ನಾಲೆಜ್ ಇದೆ.
ಹ್ಞೂ ಹೌದು
ಶಾಲೆ ಮಕ್ಕಳಿಂದ ಹಿಡಿದು ಇಡೀ ಸಮಾಜ ಎಲ್ಲರಿಗೊಂದು ಆರೋಗ್ಯ ಮಟ್ಟಿಗೆ ಎಲ್ಲರಿಗೂ ಸಹ ಒಂದು ಅರಿವಿದೆ.
ಅರಿವಿದೆ. ಹಾಂ
ಆದರೆ ಮನಸ್ಸಿನ ಪ್ರಾಬ್ಲಮ್ ಬರ್ತದೆ ಮಕ್ಕಳಿಗೆ ಅಂತ ಅದರ ಬಗ್ಗೆ ಅರಿವು ತುಂಬ ಕಮ್ಮಿ ಇದೆ.
ಹಾಂ
ಸೊ ಅದೊಂದು ಸ್ವಲ್ಪ ಜಾಸ್ತಿ ಆಗಬೇಕು, ಅದನ್ನು ಸ್ಪ್ರೆಡ್ ಮಾಡಬೇಕು.
ಹ್ಞೂ
ಒಂದು ಸಿಂಪಲ್ ಸೊಲ್ಯೂಷನ್ ಅಂದರೆ ನಾನು ಹೇಳೋದಿದ್ದರೆ, ನಮ್ಮ school, ಚಿಕ್ಕ ವಯಸ್ಸಿನ school ಪುಸ್ತಕಗಳಲ್ಲಿ ಶಾರೀರಿಕ ಆರೋಗ್ಯ ಬಗ್ಗೆ ಹೇಗೆ ನಾವು ಚಾಪ್ಟರ್ಸ್ ಓದ್ತೇವೆ ಅಂದರೆ ಸ್ನಾನ ಮಾಡಬೇಕು, ಶುದ್ಧತೆ ಬಗ್ಗೆ, ಹಲ್ಲು ಬ್ರಷ್ ಮಾಡಬೇಕು, ಬ್ರಷ್ ಟ್ವೈಸ್, ಹಾಗೆ ಚಿಕ್ಕ ವಯಸ್ಸಿಂದ 2ನೇ ಕ್ಲಾಸ್ 3ನೇ ಕ್ಲಾಸಿಂದ ಓದ್ತಾ ಇದ್ದೇವೆ.
ಹ್ಞೂ ಹೌದು ಹೌದು, ಶುದ್ಧತೆಯ ಬಗ್ಗೆ ಎಲ್ಲ. ಹಾಂ ಹೌದು. ಹ್ಞೂ
ಅದೇ ಥರ ನಾವು ಮನಸ್ಸಿನ ಸಮಸ್ಯೆ ಬಗ್ಗೆ, ಮನೋರೋಗ ಹೇಗೆ ಕಾಪಾಡುವಂಥದ್ದು ಅಂಥದ್ರ ಬಗ್ಗೆ ಸ್ವಲ್ಪ ಒಂದೆರಡು ಚಾಪ್ಟರ್ಸ್ ಇದ್ದರೆ, ಸಣ್ಣ ಸಣ್ಣ ಕ್ಲಾಸಿಂದ ಹಿಡಿದು ದೊಡ್ಡವರಿಗೆ ಸ್ವಲ್ಪ ಕ್ಲಾಸ್ ಇದು ಚಾಪ್ಟರ್ಸ್ ಇದ್ದರೆ ಅದೊಂಥರ ಕರಿಕ್ಯುಲಮಲ್ಲಿ ಇಂಟಗ್ರೇಟ್ ಆದರೆ, ಸೊ ಅದ್ರ ಬಗ್ಗೆ ಮಕ್ಕಳಿಗೆ ಚಿಕ್ಕ ವಯಸ್ಸಿಂದಲೇ ಸ್ವಲ್ಪ ಅರಿವು ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ.
ಓಹೋ ಹೋ ಹೋ. ಹ್ಞೂ ಹೌದು ಹೌದು, ಒಳ್ಳೆಯ ಸಲಹೆ, ಒಳ್ಳೆಯ ಸಲಹೆ.
ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು, ಏನು ಮಾಡೋದು ಓಕೆ ಅಂತ ನಮ್ಮ ಪಾಠ್ಯ ಪುಸ್ತಕದಲ್ಲೇ ಬರಬೇಕು.
ಹೌದು, ಬರಬೇಕು ಅಂತ. ಹೌದು,
ಆವಾಗ ಅಟ್ಲೀಸ್ಟ್ ಇದೊಂದು ಸ್ವಲ್ಪ ವರ್ಷ ಹೋಗುವಾಗ ಅಟ್ಲೀಸ್ಟ್ ಸಮಾಜದಲ್ಲಿ ಸ್ವಲ್ಪ ಈಗ ಕಲಿತು ಕಲಿತು ಜನರು ಆ ಒಂದು ಚೇಂಜಸ್ ಬರ್ಬೋದು.
ಚೇಂಜಸ್. ಹೌದು. ಅಲ್ಲ, ಮಾನಸಿಕ ಸ್ಥಿತಿಯ ಬಗ್ಗೆ ಮತ್ತು ಅದರ ಬಗ್ಗೆ ನೀವು ಹೇಳಿದ ವಿಚಾರ ಭಾಳ ಸುಂದರವಾದ ವಿಷಯ. ಪಠ್ಯಪುಸ್ತಕಗಳಲ್ಲಿ ಸೇರಿಸಿದರೆ ಭಾಳ ಒಳ್ಳೆಯದು ಅಂತ.
ಈಗ ನಾವು ಬರೀ ಶಾರೀರಿಕ ಆರೋಗ್ಯ ಬಗ್ಗೆ ಮಾತ್ರ ಪುಸ್ತಕದಲ್ಲಿ ಓದುವಂಥದ್ದು, ಮಾನಸಿಕ ಆರೋಗ್ಯ ಬಗ್ಗೆ ಬೇರೆ ಜನರ ಹತ್ರ ಕೇಳಿ ತಿಳಿಯೋದು.
ಹೌದು ಹೌದು, ಮಾನಸಿಕ ಆರೋಗ್ಯದ ಬಗ್ಗೆ ಕೇಳಿ. ಹೌದು,
ಜನರು ಏನೇನೋ ಹೇಳ್ಬಿಡ್ತಾರೆ, ಏನೋ ಪ್ರಾಬ್ಲಮ್ ಇದ್ದರೆ ನಾವು ಮಂತ್ರವಾದಿ ಹತ್ರ ಹೋಗೋಣ, ಅಲ್ಲಿ ಹೋಗೋಣ, ಇಲ್ಲಾಂದರೆ ನಂಬಿಕೆಗಳು, ಮೂಢನಂಬಿಕೆಗಳು.
ಏನೋ ಪ್ರಾಬ್ಲಮ್ ಇದೆ ಅಂತ. ಹೌದು ಹೌದು, ನಂಬಿಕೆಗಳು ನಂಬಿಕೆಗಳು.
ಅದು ಎಷ್ಟು ಮಟ್ಟಿಗೆ ಕೆಲವರು ಬುದ್ಧಿಮಾಂದ್ಯ ಮಕ್ಕಳಿಗೆ ಇದು ಬಿಸಿ, ಇದು ಕೋಲಲ್ಲಿ ಬಿಸಿ ಸಲಾಕೆಗಳಲ್ಲಿ ಬಿಸಿ ಮಾಡಿ ತಟ್ಟಿಸಿ ಫುಲ್ ಬರ್ನ್ ಇಂಜುರೀಸ್ ಆಗಿ ಬಂದವರು ಇದ್ದಾರೆ.
ಹೌದು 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 ಹೌದು, ಸಲಾಕೆಗಳನ್ನು ಇಡೋದು. ಹೌದು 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 ಅಂತ ಸಮಸ್ಯೆ. ಈಗ ಕಸ್ತೂರಿ ಅವರೇ, ನೀವು ಮಾಜಿ ಸದಸ್ಯರು, ದಕ್ಷಿಣ ಕನ್ನಡ ಜಿಲ್ಲಾ ಮಕ್ಕಳ ಕಲ್ಯಾಣ ಸಮಿತಿ, ಈ CWC ಅದು ಏನು ಮಾಡ್ತದೆ, ಏನು ಪಾತ್ರ ಏನದರ್ಥ?
ಈ ಮಕ್ಕಳ ಹಕ್ಕುಗಳ ಒಡಂಬಡಿಕೆ ಅಂತ ನಾನಾಗಲೇ ಮಾತಾಡಿದೆ, ವಿಶ್ವಸಂಸ್ಥೆ.
ಹ್ಞೂ ಹ್ಞೂ
ಅದು ಬರುವ ಮೊದಲು ನಮ್ಮ ದೇಶದಲ್ಲಿ ಕೂಡ ಈ ಮಕ್ಕಳ ಹಕ್ಕುಗಳ ರಕ್ಷಣೆಗೆ ಯಾವುದೇ ರೀತಿಯ ಕಾನೂನುಗಳು ಇರಲಿಲ್ಲ.
ಹ್ಞೂ ಓಹೋ ಹೋ.
ಆನಂತರ ಹಲವಾರು ಕಾನೂನುಗಳು ಬಂತು, ವ್ಯವಸ್ಥೆಗಳು ಬಂತು, ಪ್ರಾಧಿಕಾರಗಳು ಬಂತು, ಹಲವಾರು ಪಾಲಿಸಿಗಳು ಬಂತು.
ಹ್ಞೂ ಹ್ಞೂ
ಮೊದಲು ನಮ್ಮ ದೇಶದಲ್ಲಿ ಬಂದ ಕಾಯಿದೆನೇ ಬಾಲನ್ಯಾಯ ಕಾಯಿದೆ.
ಹಾಂ ಹಾಂ ಹಾಂ
ಈ ಬಾಲನ್ಯಾಯ ಕಾಯಿದೆಯ ಅಡಿಯಲ್ಲಿ ಇರುವಂಥ ಒಂದು ಮಕ್ಕಳ ರಕ್ಷಣೆ ವ್ಯವಸ್ಥೆಯೇ ಮಕ್ಕಳ ಕಲ್ಯಾಣ ಸಮಿತಿ.
ಹಾಂ,
ಇದು ಪ್ರತಿ ಜಿಲ್ಲೆಯಲ್ಲಿ, ಆಲ್ ಓವರ್ ಇಂಡಿಯಾ, ನಮ್ಮ ಇಡೀ ಭಾರತ ದೇಶದಲ್ಲಿ ಪ್ರತಿ ಜಿಲ್ಲೆಯಲ್ಲಿ ಈ ಮಕ್ಕಳ ಕಲ್ಯಾಣ ಸಮಿತಿ ನ್ಯಾಯಾಲಯ, ಇದೊಂದು ಮಕ್ಕಳ ನ್ಯಾಯಾಲಯ ಪ್ರತಿ ಜಿಲ್ಲೆಯಲ್ಲಿ ಕಾರ್ಯಾಚರಿಸ್ತಾ ಇದೆ.
ಪ್ರತಿ ಜಿಲ್ಲೆಯಲ್ಲಿ. ಸರಿ. ಹ್ಞೂ
ಈ ಮಕ್ಕಳ ಕಲ್ಯಾಣ ಸಮಿತಿಯ ಮುಂದೆ ಬರುವ ಮಕ್ಕಳು ಯಾರೆಲ್ಲ ಸಂಕಷ್ಟದಲ್ಲಿದ್ದಾರೆ, ಯಾರಿಗೆಲ್ಲ ಕೇರ್ ಆ್ಯಂಡ್ ಪ್ರೊಟೆಕ್ಷನ್ನ ಅಗತ್ಯ ಇದೆ, ಅಂತಹ ಮಕ್ಕಳು ಈ ಮಕ್ಕಳ ಕಲ್ಯಾಣ ಸಮಿತಿಯ ಮುಂದೆ ಬರ್ತಾ ಇದ್ದಾರೆ.
ಹ್ಞೂ ಓಹೋ. ಹ್ಞೂ ಹಾಂ ಹಾಂ
ಉದಾಹರಣೆಗೆ ಹೇಳಬೇಕು ಅಂತಾದರೆ, ಓಡಿ ಹೋದ ಮಕ್ಕಳು, ಬಾಲ್ಯ ವಿವಾಹಕ್ಕೆ ಒಳಗಾದ ಮಕ್ಕಳು, ಭಿಕ್ಷಾಟನೆಗೆ ಅಲ್ಲಿ ನಿರತರಾದಂಥ ಮಕ್ಕಳು, ನಿರ್ಗತಿಕ ಕುಟುಂಬದ ಅವರ ಮಕ್ಕಳು, ಆಮೇಲೆ ಬೇರೆ ಬೇರೆ ಮಾನಸಿಕ ಸಮಸ್ಯೆಗಳಿಂದ ಒದ್ದಾಡ್ತಿರುವಂಥ ಮಕ್ಕಳಿರ್ಬೋದು, ಕೌಟುಂಬಿಕ ಸಲಹೆಗಳಿಲ್ಲದೆ, ಕೌಟುಂಬಿಕ ಆಧಾರಗಳಿಲ್ಲದೆ, ಅನಧಿಕೃತವಾಗಿ ದತ್ತು ತೆಗೆದುಕೊಂಡಂಥ ಮಕ್ಕಳಿರ್ಬೋದು.
ಓಹೋ. ಹ್ಞೂ. ಇದು ಹೌದು ಹೌದು. ಹ್ಞೂ. ಒದ್ದಾಡ್ತೀರ. ಹ್ಞೂ. ಸರಿ.
ಇಂಥ ಮಕ್ಕಳಿಗೆ ಕೇರ್ ಆ್ಯಂಡ್ ಪ್ರೊಟೆಕ್ಷನ್ ಬಹಳ ಮುಖ್ಯವಾಗಿ.
ಹ್ಞೂ.
ಈ ಕಾಯಿದೆಯ ಆಶಯನೇ ಮಕ್ಕಳು ಸುಭದ್ರವಾಗಿರಬೇಕು,
ಹಾಂ ಹಾಂ ಹಾಂ, ಮಕ್ಕಳು ಸುಭದ್ರವಾಗಿರಬೇಕು ಅಂತ. ಹಾಂ ಹಾಂ.
ಮಕ್ಕಳು ಕ್ಷೇಮವಾಗಿರಬೇಕು, ಮಕ್ಕಳಿಗೆ ಯಾರು ಇಲ್ಲ ಅಂತ ಆಗಬಾರ್ದು ಈ ಸೊಸೈಟಿಯಲ್ಲಿ, ಸಮಾಜದಲ್ಲಿ.
ಹ್ಞೂ. ಸರಿ.
ಅಂಥ ಪರಿಸ್ಥಿತಿಯ ಮಕ್ಕಳಿಗೆ ರಕ್ಷಣೆಯನ್ನು ಕೊಡುವಂಥ ಒಂದು ವ್ಯವಸ್ಥೆ ಮಕ್ಕಳ ಕಲ್ಯಾಣ ಸಮಿತಿ.
ಹ್ಞೂ. ಓಹೋ ಹೋ.
ಇಲ್ಲಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬೋಂದೇಲ್ನಲ್ಲಿ ಇದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಇನ್ನೂ ಗೊತ್ತಿಲ್ಲ ಎಷ್ಟೋ ಜನಕ್ಕೆ ಇಂಥ ಒಂದು ವ್ಯವಸ್ಥೆ ಇದೆ.
ಗೊತ್ತಿಲ್ಲ, ಗೊತ್ತಿಲ್ಲ. ಹೌದು ಹೌದು ಹೌದು, ಗೊತ್ತಿಲ್ಲ. ಹೌದು.
ಈಗ ಪೋಕ್ಸೋ ಪ್ರಕರಣಕ್ಕೆ ಮಗು ಒಳಗಾದಾಗ ಆ ಮಗುವಿಗೆ ನೈತಿಕ ಬೆಂಬಲವನ್ನು ಕೊಡುವಂಥದ್ದು, ಆ ಮಗುವಿಗೆ ಶಿಕ್ಷಣವನ್ನು ಮುಂದುವರಿಸುವುದಕ್ಕೆ ಅವಕಾಶವನ್ನು ಒದಗಿಸಿಕೊಡುವಂಥದ್ದು.
ಹ್ಞೂ ಹ್ಞೂ. ಸರಿ.
ಯಾಕಂದರೆ ತನ್ನ ಊರಲ್ಲಿ ಎಷ್ಟೋ ಸಲ ತನಗೆ ತೊಂದರೆ ಕೊಟ್ಟ ವ್ಯಕ್ತಿಯ ಎದುರುಗಡೆ ನಿಲ್ಲಲಿಕ್ಕೆ ಮಗುವಿಗೆ ಆಗೋದಿಲ್ಲ.
ಆಗುತ್ತೆ, ಹೌದು.
ಅಂಥ ಪ್ರಸಂಗದಲ್ಲಿ ಮಗುವನ್ನು ರಕ್ಷಣೆ ಮಾಡಿ ಅದರ ಶಿಕ್ಷಣವನ್ನು ಮುಂದುವರಿಸುವಂಥ ಜವಾಬ್ದಾರಿಯೂ ಕೂಡ ಮಕ್ಕಳ ಕಲ್ಯಾಣ ಸಮಿತಿಗೆ ಇದೆ.
ಹಾಂ ಮೇಡಮ್, ಇದು ಬಾಲ ನ್ಯಾಯ ಮಂಡಳಿ ಅಂತ ಇದೆಯಲ್ಲ, ಅದೇನು?
ಬಾಲನ್ಯಾಯ ಮಂಡಳಿ ಅನ್ನೋದು ಬಾಲನ್ಯಾಯ ಕಾಯಿದೆಯ ಇನ್ನೊಂದು ಪ್ರಾಧಿಕಾರ.
ಹಾಂ, ಇನ್ನೊಂದು ಪ್ರಾಧಿಕಾರ. ಹಾಂ ಹಾಂ.
ಈ ಪ್ರಾಧಿಕಾರದ ಈ ಒಂದು ಬಾಲನ್ಯಾಯ ಮಂಡಳಿಯ ಮುಂದೆ ಬರುವಂಥ ಮಕ್ಕಳು ನಾವು ಕಾನೂನಿಗೆ ವಿರುದ್ಧವಾಗಿ ಕೆಲಸ ಮಾಡಿದ ಮಕ್ಕಳು ಅಂತ ಹೇಳ್ತೇವೆ.
ಹ್ಞೂ. ಓಹೋ ಹೋ ಹೋ.
ಮಕ್ಕಳನ್ನು ಯಾವತ್ತು ನಾವು ಅಪರಾಧಿಗಳು ಅಂತ ಕರೆಯುವ ಹಾಗಿಲ್ಲ.
ಸರಿ.
ಯಾಕೆ ಅಂದರೆ ಆಗಲೇ ಹೇಳಿದೆವು 18 ವರ್ಷದ ಒಳಗಿನವರನ್ನು ಮಕ್ಕಳು ಅಂತ.
ಹ್ಞೂ
ಯಾಕೆ ಮಕ್ಕಳು ಕಾನೂನಿಗೆ ಸಂಘರ್ಷಕ್ಕೆ ಒಳಗಾದ ಮಕ್ಕಳು ಅಂತ ಹೇಳ್ತೇವೆ ಅಂತ ಹೇಳಿದರೆ, ಮಕ್ಕಳು ಕಾನೂನಿಗೆ ಸಂಘರ್ಷದ ಕೆಲಸಕ್ಕೆ ತೊಡಗಿಕೊಳ್ಬೇಕು ಅಂತಾದರೆ ಅದಕ್ಕೆ ಯಾವುದೋ ಒಂದು ಪ್ರೇರಣಾತ್ಮಕವಾದಂಥ ಅಂಶ ಅವರನ್ನು ಬೆಂಬಲಿಸಿರ್ತದೆ.
ಹ್ಞೂ. ಕಾಡ್ತಾ ಇರಬೇಕು. ಹೌದು ಹೌದು.
ಅದರ ಒಂದು ಪ್ರಚೋದನೆ, ಮೋಟಿವೇಶನ್ ಇರ್ಬೋದು.
ಹ್ಞೂ.
ಅಥವಾ ಅವರಿಗೆ ಈಗ ಮಕ್ಕಳು ಡ್ರಗ್ಸ್ ತಗೊಳ್ತಾರೆ, ಡ್ರಗ್ಸ್ ಅಂತ ಹೇಳುವಾಗ ಆ ಡ್ರಗ್ಸ್ ಸೇವನೆ ಮಾಡೋದಕ್ಕೆ ಪ್ರಚೋದನೆ ಕೊಡುವಂಥದ್ದು, ಡ್ರಗ್ಸನ್ನು ಮಾರಾಟ ಮಾಡಲಿಕ್ಕೆ ಪ್ರಚೋದನೆ ಕೊಡುವಂಥದ್ದು, ಇದೆಲ್ಲ.
ಹಾಂ. ಹ್ಞೂ ಹ್ಞೂ
ಆಗ ಮಗುವನ್ನು ನಾವು ಸರಿಯಾದ ದಾರಿಗೆ ತಂದು ಮಗುವನ್ನು ಏನೇ ಕಾನೂನಿಗೆ ವಿರುದ್ಧವಾದ ಕಾನೂನಿಗೆ ಸಂಘರ್ಷಕ್ಕೆ ಒಳಗಾದ ಮಗು ಬಂದಾಗ ಆ ಮಗುವನ್ನು ಕೌನ್ಸಿಲಿಂಗ್ ಮಾಡಿ, ಆಪ್ತ ಸಮಾಲೋಚನೆ ಮಾಡಿ, ಆ ಮಗು ಮತ್ತೆ ಸಮಾಜದಲ್ಲಿ ಯಾವುದೇ ರೀತಿಯ ತಪ್ಪುಗಳನ್ನು ಮಾಡದ ರೀತಿಯಲ್ಲಿ ಮಗುವನ್ನು ಸಮಾಜಕ್ಕೆ ಬಿಟ್ಟುಕೊಡೋದಿದೆಯಲ್ಲ, ಇದು ಬಹಳ ಮುಖ್ಯವಾಗಿ ಬಾಲನ್ಯಾಯ ಮಂಡಳಿಯ ಮುಖಾಂತರ ಮಾಡುವಂಥ ಕೆಲಸ.
ಹ್ಞೂ. ಓಹೋ ಹೋ. ಮಾಡಿ ತಪ್ಪುಗಳನ್ನು ಮಾಡದೆ ಇದು. ಸರಿ. ಹ್ಞೂ ಹ್ಞೂ. ಹಾಂ ಹಾಂ, ಮಾಡುವಂಥದ್ದು.
ಎಷ್ಟೋ ಜನ ನಮಗೆ ಕೇಳ್ತಾಯಿದ್ರು ಬಾಲನ್ಯಾಯ ಮಂಡಳಿಗೆ ಮಕ್ಕಳ ಪ್ರಕರಣಗಳು ಬಂದಾಗ, ಅವು ಮಕ್ಕಳು ಕೊಲೆ ಮಾಡಿದ್ದಾರೆ, ದರೋಡೆ ಮಾಡಿದ್ದಾರೆ, ಅತ್ಯಾಚಾರ ಮಾಡಿದ್ದಾರೆ, ಸುಲಿಗೆ ಮಾಡಿದ್ದಾರೆ, ಅವರಿಗೆ ಏನು ಶಿಕ್ಷೆ ಇಲ್ವೇ ಅಂತ ಎಷ್ಟೋ ಸಲ ಯಾಕೆ ಅವರಿಗೆ ಶಿಕ್ಷೆ ಇಲ್ಲ ಅಂತ ಕೇಳ್ತಾರೆ.
ಹ್ಞೂ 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 ಹ್ಞೂ. ಹೌದು.
ಆ ಮಗುವನ್ನು ಯಾಕೆ ಆ ಮಗು ಅಂತ ಪ್ರಕರಣಕ್ಕೆ ಒಳಗಾಗಿದೆ, ಅದಕ್ಕೆ ಒಳಗಾಗುವುದಕ್ಕೆ ಕಾರಣವಾದ ಅಂಶಗಳು ಏನು, ಅದನ್ನು ಮಗುವಿನ ಮನಸ್ಸಿಂದ ಹೊರಗೆ ತೆಗೆಯುವುದು ಹೇಗೆ, ತೆಗೆದ ನಂತರ ಅದನ್ನು ಒಂದು ಒಳ್ಳೆಯ ವ್ಯಕ್ತಿಯಾಗಿ ಸಮಾಜಕ್ಕೆ ಹಿಂದೆ ಕೊಡುವುದು ಹೇಗೆ, ಈ ಕೆಲಸವನ್ನು ಬಾಲನ್ಯಾಯ ಮಂಡಳಿ ಮಾಡುತ್ತೆ.
ಹಾಂ ಸರಿ. ಹಾಂ ಹಾಂ ಹೌದು, ಮಾಡ್ತಾಯಿದ್ದೆ. ಈಗ CWC ಮತ್ತು ಬಾಲನ್ಯಾಯ ಮಂಡಳಿ ಬಗ್ಗೆ ಹೇಳಿದರೆ, ಈಗ ಮಕ್ಕಳ ಹಕ್ಕುಗಳಿಗೆ ಚ್ಯುತಿಯಾದರೆ ಯಾರನ್ನು ಸಂಪರ್ಕಿಸ್ಬೋದು? ಯಾವುದಾದ್ರೂ ನಂಬರ್ ಇದೆಯಾ ಅಂತ?
ಹೌದು, ಬಹಳ ಮುಖ್ಯವಾಗಿ 1098 ಅಂತ, 1098.
10 1098.
ಹೌದು, ಇದು 24 ಗಂಟೆ ಕೂಡ ಕಾರ್ಯಾಚರಿಸುತ್ತಿರುವಂಥ ಒಂದು ನಂಬರ್.
ಸರಿ. ಹಾಂ ಹಾಂ
ಯಾರು ಕೂಡ ಇದಕ್ಕೆ ಕಾಲ್ ಮಾಡಿ ಮಾತಾಡ್ಬೋದು. ಮಗು ಯಾವುದೇ ಸಂಕಷ್ಟದಲ್ಲಿದ್ದರೆ, ಯಾವುದೇ ರಕ್ಷಣೆ ಬೇಕು, ಸಮಸ್ಯೆಯಲ್ಲಿದೆ ಮಗು, ಏನೇ ವಿಷಯ ಇದ್ದರೂ ಕೂಡ ಮಗು ಮಾತಾಡ್ಬೋದು, ಅಥವಾ ಮಗುವಿನ ಪರವಾಗಿ ಯಾರು ಕೂಡ ಈ ನಂಬರ್ಗೆ ಕಾಲ್ ಮಾಡಿ ಮಾತಾಡ್ಬೋದು.
ಸರಿ. ಹ್ಞೂ ಹ್ಞೂ ಕರೆ ಮಾಡ್ಬೋದು. ಹಾಂ ಹಾಂ ಹಾಂ.
ಎರಡನೇದು 112 number, police 112 police number.
112. ಹೌದು ಹೌದು.
ಅಂದರೆ ಯಾವುದೇ ಮಗು ತುಂಬ ತುರ್ತು ಅದಕ್ಕೆ ಪ್ರೊಟೆಕ್ಷನ್ ಬೇಕು, ತುಂಬ ಸಮಸ್ಯೆಗೆ ಒಳಗಾಗಿದೆ ಅಂದಾಗ ಇದು ಪೊಲೀಸ್ ಹೆಲ್ಪ್ಲೈನ್, ಇದು 112.
ಹ್ಞೂ ಹ್ಞೂ ಹ್ಞೂ
ಆ ನಂಬರನ್ನು ಸಹ ಅಂಥ ತುರ್ತು ಪರಿಸ್ಥಿತಿಯಲ್ಲಿ ಮಗು ಇದ್ದರೆ ಮಗುವನ್ನು ರಕ್ಷಣೆ ಮಾಡಲಿಕ್ಕೆ ಈ ನಂಬರನ್ನು ಕೂಡ ಬಳಸ್ಬೋದು.
ಹಾಂ
ಮತ್ತು ಮಕ್ಕಳ ಬಗ್ಗೆ ಜಾಗೃತಿ ಮೂಡಿಸಲಿಕ್ಕೆ, ಸಮಾಜದಲ್ಲಿ ಈ ಬಗ್ಗೆ ಜಾಗೃತಿ ಮೂಡಿಸುವಂಥದ್ದು, ಅಥವಾ ಮಗುವಿಗೆ ತೊಂದರೆ ಆದಾಗ ಕೌನ್ಸಿಲಿಂಗ್ ಮಾಡಲಿಕ್ಕೆ ಬೇಕಾದಂಥ ಫೆಸಿಲಿಟಿ ಇದು ದಕ್ಷಿಣ ಕನ್ನಡದಲ್ಲಿ DC ಆಫೀಸ್ನಲ್ಲಿ ಇದರ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಅಂತ ಇದೆ.
ಸರಿ. ಹ್ಞೂ ಓಹೋ ಹೋ ಹೋ.
ಅಲ್ಲಿ ಆ ಘಟಕದ ಒಳಗೆ ಸಾಕಷ್ಟು ಸರ್ವಿಸ್ಗಳಿದೆ ಮಕ್ಕಳಿಗೆ, ತುಂಬ ಸರ್ಕಾರದ ವ್ಯವಸ್ಥೆಗಳು ಆ ಮಕ್ಕಳಿಗೆ ಒದಗಿಸಿಕೊಡಲಿಕ್ಕೆ ಅದಕ್ಕೊಂದು ಯೂನಿಟ್ ಕೆಲಸ ಮಾಡ್ತದೆ.
ಹಾಂ ಹಾಂ. ಹ್ಞೂ
ಅಲ್ಲಿಯ ಸೌಲಭ್ಯವನ್ನು ಕೂಡ ಸಹಕಾರವನ್ನು ಕೂಡ ಪಡ್ಕೊಳ್ಬೋದು.
ಓಹೋ, ಭಾಳಷ್ಟು ವಿಚಾರಗಳನ್ನು ಹೇಳಿದರೆ, ಕೆಲವು ವಿಚಾರಗಳು ಗೊತ್ತೇ ಇರಲಿಲ್ಲ.
ಅಷ್ಟು ಮಾತ್ರ ಅಲ್ಲ, ಶಾಲೆಗಳಲ್ಲಿ ಮಕ್ಕಳ ಹಕ್ಕುಗಳ ಕ್ಲಬ್ ಒಂದಿದೆ, ಮಕ್ಕಳದ್ದೇ, ಮಕ್ಕಳಿಂದಲೇ ರಚನೆ ಮಾಡಿರುವಂತಹ ಮಕ್ಕಳ ಹಕ್ಕುಗಳ ಕ್ಲಬ್.
ಓಹೋ ಓಹೋ. ಹಾಂ, ಕ್ಲಬ್, ಸರಿ.
ಈ ಕ್ಲಬ್ಬಲ್ಲಿ ಮಕ್ಕಳು ತನಗೆ ಏನಾದರೂ ಸಮಸ್ಯೆ ಇದ್ದರೆ ಅಥವಾ ತನ್ನ ಊರಲ್ಲಿ ಮಕ್ಕಳಿಗೆ ಏನಾದರೂ ಸಮಸ್ಯೆ ಇದ್ದರೆ ಅದನ್ನು ಚರ್ಚೆ ಮಾಡಿ ಆ ಮೂಲಕ ಮಕ್ಕಳು ಮಕ್ಕಳ ಸಹಾಯವಾಣಿಗೆ, ಮಕ್ಕಳ ಕಲ್ಯಾಣ ಸಮಿತಿಗೆ ಅಥವಾ ಮಕ್ಕಳ ಜಿಲ್ಲಾ ರಕ್ಷಣಾ ಘಟಕಕ್ಕೆ ಅಥವಾ ರಾಜ್ಯ ಮಟ್ಟದಲ್ಲಿರುವಂಥ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ ಅಂತ ಇದೆ.
ಹ್ಞೂ ಹ್ಞೂ ಹಾಂ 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 ಹಾಂ.
ರಾಷ್ಟ್ರ ಮಟ್ಟದಲ್ಲಿ ರಾಷ್ಟ್ರೀಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ, ಹಾಗೆ ರಾಜ್ಯ ಮಟ್ಟದಲ್ಲಿ ರಾಜ್ಯ ಮಕ್ಕಳ ರಕ್ಷಣಾ ಆಯೋಗ ಅಂತ ಇದೆ.
ಅಯ್ಯೋ, ಸರಿ. ಹ್ಞೂ.
ಅಗತ್ಯ ಬಿದ್ದಾಗ ಅವರ ಸಹಾಯವನ್ನು ಕೂಡ ಪಡ್ಕೊಳ್ಳಿಕ್ಕೆ ಅವಕಾಶ ಇದೆ.
ಓ, ಬಹಳ ಒಳ್ಳೆಯ ಮಾಹಿತಿಗಳನ್ನು ನೀಡಿದ್ದೀರಿ ಮೇಡಮ್, ಬಹಳ ವಿಚಾರಗಳು.
ಅಷ್ಟು ಮಾತ್ರ ಅಲ್ಲ, ಗ್ರಾಮ ಪಂಚಾಯತುಗಳಲ್ಲಿ ಕೂಡ ಮಹಿಳೆಯರ ಮತ್ತು ಮಕ್ಕಳ ರಕ್ಷಣಾ ಕಾವಲು ಸಮಿತಿ ಅಂತ ಒಂದು ಕೆಲಸ ಮಾಡ್ತಾ ಇದೆ.
ಓಹೋ. ಹಾಂ ಹಾಂ ಹಾಂ.
ತನ್ನ ಊರಲ್ಲಿರುವಂತಹ ಮಕ್ಕಳು, ಶಾಲೆ ಬಿಟ್ಟ ಮಕ್ಕಳಿರ್ಬೋದು, ಶಾಲೆಗೆ ಸೇರದ ಮಕ್ಕಳಿರ್ಬೋದು, ಮತ್ತು ಕೆಟ್ಟ ಚಟಗಳಿಗೆ ಬಲಿಯಾಗಿರುವಂಥ ಮಕ್ಕಳಿರ್ಬೋದು, ಅನಾಥ ಮಕ್ಕಳಿರ್ಬೋದು, ಅಥವಾ ನಾನಾ ಸಮಸ್ಯೆಗಳಿಗೆ ಒಳಗಾದಂಥ ಮಕ್ಕಳಿರ್ಬೋದು, ಕೌಟುಂಬಿಕ ಸಮಸ್ಯೆಯಿಂದ ಬಳಲ್ತಿರುವಂಥ ಮಕ್ಕಳಿರ್ಬೋದು.
ಹ್ಞೂ
ಈ ಮಕ್ಕಳಿಗೆಲ್ಲ ನ್ಯಾಯ ಕೊಡಬೇಕು ಗ್ರಾಮ ಪಂಚಾಯಿತಿಯವರು.
ಓಹೋ.
ಅವರು 18 ವರ್ಷದ ಮಕ್ಕಳು ಶಾಲೆಯ ಒಳಗೆ ಇರುವಾಗೆ ನೋಡ್ಕೊಳ್ಬೇಕು ಅಂತ ಹೇಳುತ್ತೆ ಈ ಕಮಿಟಿಯವರು ಕೆಲಸ ಮಾಡಬೇಕು ಅಂತ.
ಹಾಂ ಹಾಂ.
ಹೀಗೆ ಸಾಕಷ್ಟು ವ್ಯವಸ್ಥೆಗಳು ಮಕ್ಕಳ.
ಒಂದು ಕರೆ ಇದೆ, ನೋಡೋಣ. ಹಲೋ,
ಸರ್, ನಾಳೆ ಶುಕ್ರವಾರ ದಿವಸ.
ನಾಳೆ ಶುಕ್ರವಾರ ದಿವಸ.
ಶುಕ್ರವಾರ ದಿವಸ.
ಸರಿ.
ತಾಯಂದಿರು ಸಣ್ಣ ಮಕ್ಕಳನ್ನು ಭಿಕ್ಷೆ ಬೇಡಲಿಕ್ಕೆ ಕರ್ಕೊಂಡು ಬರ್ತಾರೆ.
ಎಲ್ಲಿ?
ನಾಳೆ ಶುಕ್ರವಾರ ದಿವಸ ತಾಯಂದಿರು ಭಿಕ್ಷೆ ಬೇಡಲಿಕ್ಕೆ ಕರ್ಕೊಂಡು ಬರ್ತಾರೆ. ಸಣ್ಣ ಮಕ್ಕಳಿಗೆಲ್ಲ education ಕೊಡೋದಿಲ್ಲ. ಇದರ ಬಗ್ಗೆ ಯಾರು ಇದರ ಹಿಂದೆ ಬರುದು ಸರ್?
ಅಲ್ಲ, ನಿಮ್ಮ ಕಳಕಳಿಯ ಬಗ್ಗೆ ನಮಗೆ ಇದಿದೆ, ನೀವು ಹೇಳೋ ವಿಚಾರಗಳು ಹೌದು, ಇದು ಜನರಲ್ ಆಗಿ ಹೇಳ್ತಾ ಇದ್ದಾರೆ ಭಿಕ್ಷೆ ಮಕ್ಕಳಲ್ಲಿ.
ಹೌದು, ಇಂಥ ಪ್ರಸಂಗ, ಇಂಥ ಘಟನೆಗಳು ಕಂಡಾಗ ಈಗ ಭಿಕ್ಷೆ ನಾವು ನೋಡ್ತೇವೆ, ಭಿಕ್ಷಾಟನೆ ಮಾಡ್ತೇವೆ.
ನೋಡಿ
ಸಾಮಾನ್ಯವಾಗಿ ಭಿಕ್ಷೆಗೆ ಬಂದಾಗ ಭಿಕ್ಷೆ ಕೊಡ್ತೇವೆ, ಇದು ಮಾಡುವ ಮೊದಲ ತಪ್ಪು ನಾವು. ಈಗ ಅಂಥದ್ದು ಕಂಡ ಕೂಡಲೇ ನೀವು, ನಾವು ಆಗಲೇ ಹೇಳಿದ್ದೇವೆ 1098
1098
ಈ ನಂಬರಿಗೆ ನೀವು ಕಾಲ್ ಮಾಡಿದರೆ ಎಲ್ಲಿ ಭಿಕ್ಷೆ ಬೇಡ್ತಾ ಇದ್ದಾರೆ ಅವ್ರು ಕೂಡಲೇ ಮಕ್ಕಳನ್ನು ರೆಸ್ಕ್ಯೂ ಮಾಡ್ತಾರೆ. ಅಲ್ಲಿಂದ ರೆಸ್ಕ್ಯೂ ಮಾಡಿ ಆ ಮಗುವನ್ನು ಮಕ್ಕಳ ಕಲ್ಯಾಣ ಸಮಿತಿಯ ಮುಂದೆ ಹಾಜರುಪಡಿಸ್ತಾರೆ. ಆಮೇಲೆ ಆ ಮಗುವಿಗೆ ಶಿಕ್ಷಣದ ಅವಶ್ಯಕತೆ ಇದ್ದರೆ ಅಥವಾ ಶೆಲ್ಟರ್ ಅವಶ್ಯಕತೆ ಇದ್ದರೆ ಅದೆಲ್ಲವನ್ನು ಕೂಡ ಮಕ್ಕಳ ಕಲ್ಯಾಣ ಸಮಿತಿ ಒದಗಿಸುತ್ತೆ. ಅಂಥ ಮಕ್ಕಳಿಗೆ ನಾವು ನೋಡಿ ಅದನ್ನು ಸಂಬಂಧಪಟ್ಟವರ ಗಮನಕ್ಕೆ ತರುವುದು ಬಹಳ ಮುಖ್ಯ. ಇದು ಸಾಮಾಜಿಕ ಜವಾಬ್ದಾರಿ ಕೂಡ. ಹಾಗಾಗಿ ಭಿಕ್ಷಾಟನೆಯನ್ನು ಮಕ್ಕಳು ಮಾಡದ ಹಾಗೆ ಮಾಡಬೇಕು ಅಂತಾದರೆ ನಾವು ವ್ಯವಸ್ಥೆಗಳನ್ನು ಬಳಸಿಕೊಂಡು ನ್ಯಾಯಯುತವಾಗಿ ಅವರಿಗೆ ಸಿಗುವ ಸೌಲಭ್ಯವನ್ನು ನಾವು ಒದಗಿಸಿಕೊಳ್ಳಲಿಕ್ಕೆ ಕ್ರಮ ಕೈಗೊಳ್ಳೋದಿದೆಯಲ್ಲ, ಇದು ಬಹಳ ಮುಖ್ಯವಾದಂಥ ವಿಚಾರ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಕೆಲವು ಮಾಹಿತಿಗಳನ್ನು ಹೇಳಿದರು, ಒಳ್ಳೆ ಮಾಹಿತಿಗಳನ್ನು ಹೇಳಿದ್ರಿ ಡಾಕ್ಟ್ರೇ. ಇದು ಇನ್ನೊಂದು 6 ವರ್ಷಗಳಿಂದಲೂ ಹೆಚ್ಚು ಕಾಲ ನೀವು ಯೆನೆಪೋಯದಲ್ಲಿ ಸೈಕ್ರಿಯಾಟ್ರಿ ಸಹಾಯವಾಣಿಯನ್ನು ಪ್ರಾರಂಭಿಸಿದ್ರಲ್ಲ, ಅದು ಏನು ಸಹಾಯವಾಣಿ? ಮೇಡಮ್ ಕೆಲವು ಸಹಾಯವಾಣಿ ಬಗ್ಗೆ ಹೇಳಿದರು. ಈ ಮನೋವೈದ್ಯಕೀಯ ಬಗ್ಗೆ ಒಂದು ಸಹಾಯವಾಣಿ ಇದೆಯಲ್ಲ, ಅದೇನು?
ಈಗ ಎಲ್ಲದಕ್ಕೆ ಒಂದು ಹೆಲ್ಪ್ಲೈನ್ ಸರ್ವಿಸ್ ಅಂತ ಇರುತ್ತೆ. ಸೊ ಈಗೇನೆಂದರೆ ದಕ್ಷಿಣ ಕನ್ನಡ ಜಿಲ್ಲೆ ಸಾಧಾರಣ ನಮ್ಮ ದೇಶದಲ್ಲೇ ಸಾಧಾರಣ ಟಾಪ್ 10 ಡಿಸ್ಟ್ರಿಕ್ಟಲ್ಲಿ ಇದೆ ಇನ್ಕಮ್ ವೈಸ್ ನೋಡಿದರೆ. ಆದರೆ ನಮ್ಮ ಜಿಲ್ಲೆಯಲ್ಲಿ ಕೂಡ ಹಲವಾರು ತಾಲೂಕುಗಳಲ್ಲಿ ಇನ್ನೂ mentalhealth ಫೆಸಿಲಿಟಿ ಬಹಳ ಕಮ್ಮಿ.
ಸರಿ.
ತುಂಬ ತಾಲೂಕುಗಳಲ್ಲಿ ಮನೋರೋಗ ಡಾಕ್ಟ್ರೇ ಇಲ್ಲ ಇನ್ನೂ ಕೂಡ. ಸೊ ಅವರಿಗೆ ಸಾಧಾರಣ ಈಗ ಹೇಳುದಿದ್ರೆ ಕಡಬದಿಂದ ಅಥವಾ ಮೂಡಬಿದ್ರೆಯಿಂದ, ಬೆಳ್ತಂಗಡಿಯಿಂದ ಸಾಧಾರಣ ಮಂಗಳೂರು ಮುಟ್ಲಿಕ್ಕೆ ಸಾಧಾರಣ 1.5-2 ಗಂಟೆ ಬೇಕು ಬಸ್ಸಲ್ಲಿ. ಸೊ ಅಷ್ಟು ಬಂದು ಒಂದು ದಿವಸ ಇಡೀ ಬೇಕು ಬಂದು ತೋರಿಸಿ ಹೋಗೋಕ್ಕೆ. ಸೊ mentalhealth ಫೆಸಿಲಿಟಿ ಸಣ್ಣ ಸಣ್ಣ ವಿಷಯಕ್ಕೆ ಅಷ್ಟು ದೂರ ಪ್ರಯಾಣ ಮಾಡುವಂಥದ್ದು, ಖರ್ಚು, ಕೆಲಸ ಬಿಟ್ಟು ಬರಬೇಕು, ಇಂಥ ಸಣ್ಣ ಸಣ್ಣ ವಿಷಯಕ್ಕೆ ಅಥವಾ ಎಮರ್ಜೆನ್ಸಿ ಏನಾದರೂ ಇದ್ದಾಗ ಕಾಂಟ್ಯಾಕ್ಟ್ ಮಾಡಲಿಕ್ಕೆ ನಾವು ಸ್ಟಾರ್ಟ್ ಮಾಡಿದ್ದು ಒಂದು ಹೆಲ್ಪ್ಲೈನ್ ಸರ್ವಿಸ್. ಸೊ ಆ ಹೆಲ್ಪ್ಲೈನ್ ನಂಬರ್ 9108919025.
ಮತ್ತೊಮ್ಮೆ ಹೇಳಿ.
ಇನ್ನೊಮ್ಮೆ ಹೇಳ್ತೇನೆ, 9108919025. ಅದು ಗೂಗಲಲ್ಲಿ ಹಾಕಿದರೆ ಬರುತ್ತೆ.
ಸೊ ಇದು ನಾನು ಕೆಲಸ ಮಾಡೋ ಯೆನೆಪೋಯ ಮೆಡಿಕಲ್ ಕಾಲೇಜಲ್ಲಿ ನಾವು ಸ್ಟಾರ್ಟ್ ಮಾಡಿ, ನಾನು HOD ಆಗಿರುವಾಗ ಸ್ಟಾರ್ಟ್ ಮಾಡಿದ ಒಂದು ಇನಿಷಿಯೇಟಿವ್.
ಹಾಂ ಹಾಂ
ಸೊ ಇದರಿಂದಾಗಿ ತುಂಬ ಜನರಿಗೆ ಪ್ರಯೋಜನ ಆಯಿತು. 2019ರಲ್ಲಿ ಸ್ಟಾರ್ಟ್ ಮಾಡಿದ್ದು, 2019ರಲ್ಲಿ ಸ್ಟಾರ್ಟ್ ಮಾಡಿದ್ದು, 20ರಲ್ಲಿ ಕೋವಿಡ್ ಸ್ಟಾರ್ಟ್ ಆಯಿತು. ಆವಾಗ ನಮಗೆ ಈವನ್ ಇಂಟರ್ನ್ಯಾಷನಲ್ ಕಾಲ್ಸ್ ಬರ್ತಾಯಿತ್ತು.
ಓಹೋ ಹೋ.
ತುಂಬ ಜನಕ್ಕೆ ಡಾಕ್ಟರ್ ಹತ್ರ ಹೋಗೋಕ್ಕಾಗಲ್ಲ, ಮತ್ತು ಕೆಲವು ಕಡೆ ತುಂಬ ಕಷ್ಟ, ದುಬಾರಿ ಆಗುತ್ತೆ, ದೂರ ಆಗತ್ತೆ, ಎಮರ್ಜೆನ್ಸಿಯಲ್ಲಿ ಕೆಲವೊಮ್ಮೆ ಸಿಗಲ್ಲ.
ಖಂಡಿತ ಖಂಡಿತ. ಹ್ಞೂ
ಸೊ ಅಂಥ ಕ್ರೈಸಿಸ್ ಇರುವಾಗ, ಎಮರ್ಜೆನ್ಸಿ ಇರುವಾಗ ಈ ನಂಬರ್ ಕರೆ ಮಾಡಿ ಅದಕ್ಕೆ ಬೇಕಾದ ಎಮರ್ಜೆನ್ಸಿ ಸಲಹೆ, ಕೌನ್ಸಿಲಿಂಗ್ ಆನ್ಲೈನ್ ಏನಾಗ್ತದೆ ಅದು ಕೊಡ್ತೇವೆ.
ಹ್ಞೂ
ಸೊ ಅದಕ್ಕಿಂತ ಜಾಸ್ತಿ ಏನೋ ಬೇಕಿದ್ದರೆ ಹತ್ತಿರದ ಮನೋರೋಗ ಆಸ್ಪತ್ರೆಗೆ ಅಥವಾ ಡಾಕ್ಟರ್ ಹತ್ರ ಕನ್ಸಲ್ಟ್ ಭೇಟಿ ಮಾಡ್ಬೋದು.
ಭೇಟಿ ಮಾಡಬಹುದು. ಭಾಳಷ್ಟು ವಿಚಾರಗಳನ್ನು ಇವತ್ತಿನ janadwani ಕಾರ್ಯಕ್ರಮದಲ್ಲಿ ನಾವು ಮಾತಾಡಿದ್ದೇವೆ. ವಿಶೇಷವಾಗಿ ಕಸ್ತೂರಿ ಕೆ ಅವರೇ, ಕಾರ್ಯಕ್ರಮ ಮುಗಿಸುವ ಹೊತ್ತು janadwani ಭಾಳಷ್ಟು ಕರೆಗಳು ಬಂದಿದೆ, ಉತ್ತರವನ್ನು ಕೊಟ್ಟಿದ್ದೀರಿ. ಜೊತೆಗೆ ನೀವು ನಿಮ್ಮ ಅಮೂಲ್ಯವಾದಂಥ ವಿಚಾರಗಳನ್ನು, ಮಾಹಿತಿಗಳನ್ನು ನೀಡಿದ್ದೀರಿ ಈ ಒಂದು ಒಳ್ಳೆಯ ದಿವಸದಲ್ಲಿ. ಕೊನೆಯ ಮಾತು ಏನು, ಸಲಹೆಗಳು ಏನು ಅಂತ ಕಾರ್ಯಕ್ರಮ ಮುಗಿಸುವ ಹೊತ್ತು?
ಒಂದು ನಾವು ಏನು ಒಂದು ಸುಭದ್ರ ಸಮಾಜ ಅಥವಾ ಸುಸ್ಥಿರ ಸಮಾಜ ನಿರ್ಮಾಣ ಆಗಬೇಕು ಅಂತ ನಾವೇನು ಕನಸು ಕಾಣ್ತಿದ್ದೇವೆ, ಅಂತಹ ಸಮಾಜವನ್ನು ಕಾಣಬೇಕು ಅಂತಾದರೆ ನಾವು ಈಗಿನ ಮಕ್ಕಳನ್ನು ನಾವು ರಕ್ಷಿಸುವುದು ಮತ್ತು ಅವರಿಗೆ ಶಿಕ್ಷಣವನ್ನು ಕೊಡೋದು ಬಹಳ ಮುಖ್ಯ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಮಕ್ಕಳನ್ನು, ಯಾವುದೇ ಜಾತಿ, ಧರ್ಮ, ಅಂತಸ್ತು ಯಾವುದನ್ನು ನೋಡದೆ ಎಲ್ಲ ಮಕ್ಕಳನ್ನು ಮುಖ್ಯವಾಹಿನಿಗೆ ತರುವುದು, ಅದು ಶಿಕ್ಷಣದ ಮೂಲಕ ಬಹಳ ಮುಖ್ಯವಾಗಿ. ಇನ್ನೊಂದು, ಈಗಾಗಲೇ ಸಾಕಷ್ಟು ಮಕ್ಕಳ ಹಕ್ಕುಗಳ ಉಲ್ಲಂಘನೆಯ ಪ್ರಕರಣಗಳನ್ನ ನಡೀತು ನಾವು ಗಮನಿಸ್ತಾ ಇದ್ದೇವೆ ನಮ್ಮ ಜಿಲ್ಲೆನಲ್ಲೂ.
ಹೌದು ಹೌದು.
ದಕ್ಷಿಣ ಕನ್ನಡ ಜಿಲ್ಲೆ ಅತಿ ಬುದ್ಧಿವಂತರ ಜಿಲ್ಲೆ, ಶಿಕ್ಷಣವಂತರ ಜಿಲ್ಲೆ, ಶಿಕ್ಷಿತರು ಅಂತ ನಾವು ಹೇಳ್ತೀವಿ.
ಹ್ಞೂ
ಆದರೆ ಇಲ್ಲಿ ನಡೀತಿರುವಂಥ ಪ್ರಕರಣಗಳನ್ನು ನೋಡುವಾಗ ನಾವು ಯಾವ ಊರಲ್ಲಿದ್ದೀವಿ ಅಂತ ಒಂದೊಂದ್ಸಲ ನಮಗೆ ಅನಿಸುತ್ತೆ.
ಹೌದು
ಹಾಗಿರುವಾಗ ಸಾಕಷ್ಟು ಪ್ರಚಾರಗಳು ಆಗಬೇಕಾದ್ದು ಬಹಳ ಮುಖ್ಯ.
ಹೌದು.
ಅದು ಸ್ಥಳೀಯ ಹಂತದಿಂದ ಹಿಡಿದು ನಮ್ಮ ಜಿಲ್ಲಾ ಮೇಲ್ಮಟ್ಟದವರೆಗೆ ಸಹ ಪ್ರಚಾರಗಳಾಗಬೇಕಾಗಿದೆ.
ಮೇಲ್ಮಟ್ಟದವರು.
ಎರಡನೇದ್ದು ಬಹಳ ಮುಖ್ಯ ಸಾಮಾಜಿಕ ಜವಾಬ್ದಾರಿ.
ಹೌದು.
ಇದು ಯಾರೋ ಅದಕ್ಕೆ ಮಾಡುವ ಕೆಲಸ ಮಾಡುವಂಥ ಕಾರ್ಯಕರ್ತರು, ಶಾಲಾ ಶಿಕ್ಷಕರು, ಗ್ರಾಮ ಪಂಚಾಯಿತಿಯವರು ಅಥವಾ ಸರ್ಕಾರ ಅಥವಾ ಇಲಾಖೆ, ಅದು ಶಿಕ್ಷಣ ಇಲಾಖೆ, ಕಾರ್ಮಿಕ ಇಲಾಖೆ, ಪೊಲೀಸ್ ಇಲಾಖೆ, ಇವರ ಜವಾಬ್ದಾರಿಗಳು ಅಂತ ಆಗದೆ ಇದು ಪ್ರತಿಯೊಬ್ಬ ನಾಗರಿಕರ ಜವಾಬ್ದಾರಿ ಆಗಬೇಕಾಗಿದೆ ಅಂತ.
ಹ್ಞೂ ಹೌದು. ಹ್ಞೂ ಜವಾಬ್ದಾರಿ ಅಂತ. ಒಳ್ಳೆ ಮಾತು, ಒಳ್ಳೆ ಮಾತು.
ಪ್ರತಿಯೊಬ್ಬರನ್ನ, ಪ್ರತಿಯೊಂದು ಮಕ್ಕಳನ್ನು ನಿಗಾ ಇಟ್ಟು ಅವರು ನಿಜವಾಗ್ಲೂ ಶಾಲೆಗೆ ಹೋಗ್ತಾ ಇದ್ದಾರಾ, ಶಿಕ್ಷಣ ಪಡೀತಾ ಇದ್ದಾರಾ, ಅವರಿಗಿರುವಂಥ ಮೂಲಭೂತ ಸಮಸ್ಯೆಗಳು ಏನು, ಅದೆಲ್ಲವನ್ನು ಪರಿಹರಿಸಲಿಕ್ಕೆ ನಾವೆಲ್ಲರೂ ಒಟ್ಟು ಸೇರಿ ಕೆಲಸ ಮಾಡಬೇಕಾಗಿ.
ಹ್ಞೂ ಹ್ಞೂ ಸರಿ.
ನಾನು ಇದಕ್ಕೆ ಹೇಳಬೇಕು ಅಂತಾದರೆ, ಕಳೆದ ಒಂದು 22 ವರ್ಷಗಳ ಹಿಂದೆ ಈ ಮಕ್ಕಳ ಹಕ್ಕುಗಳ ರಕ್ಷಣೆಗೆ ಸಂಬಂಧಪಟ್ಟಂತೆ ಕಾನೂನುಗಳೆಲ್ಲ ಅಷ್ಟಾಗಿ ಜಾರಿಯಲ್ಲಿ ಇರಲಿಲ್ಲ.
ಹ್ಞೂ ಹ್ಞೂ ಹಾಂ ಹಾಂ.
ಶಿಕ್ಷಣಕ್ಕೂ ಕಾಯ್ದೆ ಇರ್ಬೋದು, ಪೋಕ್ಸೋ ಕಾಯ್ದೆ ಇರ್ಬೋದು, ಮತ್ತು ಈ ಮಕ್ಕಳ ರಕ್ಷಣಾ ನೀತಿಗಳು, ಇದೆಲ್ಲ ಮತ್ತೆ ಮತ್ತೆ ಬಂದಿರುವಂಥದ್ದು.
ಹ್ಞೂ ಬಂದಿದೆ. ಹಾಂ.
ಪಡಿ ಸಂಸ್ಥೆ ಅಂತ ಮಂಗಳೂರಲ್ಲಿ, ಅದರ ನಿರ್ದೇಶಕರು ಮತ್ತು ಮಕ್ಕಳ ಕಲ್ಯಾಣ ಸಮಿತಿಯ ಮಾಜಿ ನಿಕಟಪೂರ್ವ ಅಧ್ಯಕ್ಷರಾಗಿದ್ದಾರೆ ಎನ್.ಎ. ಡಿಸೋಜ ಅವರು. ಆವಾಗ 22 ವರ್ಷದ ಹಿಂದೆ ಮಕ್ಕಳ ಹಕ್ಕುಗಳ ಮಾಸೋತ್ಸವ ಅಂತ ಒಂದು ಕ್ಯಾಂಪೇನನ್ನು ಸ್ಟಾರ್ಟ್ ಮಾಡಿದರು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ. ಈ ವರ್ಷ 23ನೇ ವರ್ಷದ ಮಕ್ಕಳ ಮಾಸೋತ್ಸವ ಅಂತ ಆಚರಣೆ ಮಾಡ್ತಾ ಇದ್ದಾರೆ ಪ್ರತಿ ನವೆಂಬರ್ ತಿಂಗಳಲ್ಲಿ. ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ಜನಸಮುದಾಯ ಮಕ್ಕಳ ಹಕ್ಕುಗಳ ಬಗ್ಗೆ ಜಾಗೃತಿ ಮೂಡಿಸುವಂಥ ಕೆಲಸಗಳನ್ನು ಮಾಡ್ತಾ ಇದೆ ಸ್ವಯಂ ಪ್ರೇರಿತವಾಗಿ. ಇದೊಂದು ಬಹಳವಾಗಿ ಇಂತಹ ಸಾಮುದಾಯಿಕ ಚಳುವಳಿಗಳು ನಡೆದಾಗ ಜನರನ್ನ ಬದಲಾವಣೆ ತರಲಿಕ್ಕೆ ಮತ್ತೆ ಮಕ್ಕಳ ಚೈಲ್ಡ್ ಫ್ರೆಂಡ್ಲಿ ಅಂತ ಹೇಳ್ತೇವೆ, ಮಗು ಸ್ನೇಹಿ ಸಮಾಜವನ್ನು ಕಟ್ಟಿಕೊಳ್ಳುವುದಕ್ಕೆ ಸಾಧ್ಯ ಆದೀತು.
ಬದಲಾವಣೆ
ಎಲ್ಲರೂ
ಧನ್ಯವಾದಗಳು. ಬಹಳ ಸುಂದರ ಮಾತುಗಳನ್ನು, ಒಳ್ಳೆಯ ಸಲಹೆಗಳನ್ನು ನೀಡಿದ್ರಿ. ಜೊತೆಗೆ ಡಾಕ್ಟರ್ ಅನಿಲ್ ಕಾಕುಂಜೆ ಅವರು ಕಾರ್ಯಕ್ರಮ ಮುಗಿಯುವ ಮೊದಲು ವೀಕ್ಷಕರಿಗೆ ಸಲಹೆಗಳು.
ನಾನು ಡಾಕ್ಟರ್, ಸೊ ಹೇಳ್ತೇನೆ, ಆರೋಗ್ಯವೇ ಭಾಗ್ಯ. ಆದರೆ ಆರೋಗ್ಯ ಭಾಗ್ಯ ಹೇಳುವಾಗ ಬರೀ ಶಾರೀರಿಕ ಆರೋಗ್ಯ ಮಾತ್ರ ಅಲ್ಲ, ಮನಸ್ಸಿನ ಆರೋಗ್ಯ ಕೂಡ. ಸೊ ಕೇಳಿದ ನಮ್ಮ ವೀಕ್ಷಕರ ಎಲ್ಲರ ಶಾರೀರಿಕ ಹಾಗೂ ಮಾನಸಿಕ ಆರೋಗ್ಯ ಚೆನ್ನಾಗಿರಲಿ, ನಿದ್ರೆ ಚೆನ್ನಾಗಿರಲಿ, ಮನಸ್ಸು ಚೆನ್ನಾಗಿರಲಿ ಅಂತ ಹೇಳ್ತಾ ಧನ್ಯವಾದಗಳು.
ವಿಶ್ವ ಮಕ್ಕಳ ದಿನಾಚರಣೆ ಸಂದರ್ಭದಲ್ಲಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮ ಜೊತೆ ಮಾತುಕತೆ ನಡೆಸಿದ್ದೀರಿ ಕಸ್ತೂರಿ ಕೆ ಅವರೇ, ನಿಮಗೆ ಧನ್ಯವಾದ ಅರ್ಪಿಸ್ತಾ ಇದ್ದೇನೆ. ಹಾಗೆ ಡಾಕ್ಟರ್ ಅನಿಲ್ ಕಾಕುಂಜೆ ಅವರು ಬಹಳಷ್ಟು ವಿಚಾರಗಳನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದೀರಿ, ನಿಮಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.